ಸಮೃದ್ಧಿ ಮಂಜುನಾಥ್ ಸರ್ ಮಂಜುನಾಥ್ ಸರ್ ಸಭಾಧ್ಯಕ್ಷರೇ ಇಡೀ ನನ್ನ ತಾಲೂಕಿನ ಪರವಾಗಿ ಶೂನ್ಯ ಬೆಲೆ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಕ್ಕೆ ತಮಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಮೊನ್ನೆ ಮಹಾಚೇತನ ಎಸ್ ಎಂ ಕೃಷ್ಣ ಅವರು ಕಳೆದ ದಿನ ನನ್ನ ತಾಲೂಕಿನ ಇಡೀ ತಾಲೂಕ ಕಣ್ಣೀರಲ್ಲಿ ಮುಳುಗಿತ್ತು ಉತ್ತರ ಕರ್ನಾಟಕ ಉತ್ತರ ಕನ್ನಡದ ಏನ್ ಪ್ರವಾಸದ ಕರ್ಮಕಾಂಡವನ್ನು ಬಿಚ್ಚಿಡ್ಲಿಕ್ಕೆ ಇವತ್ತು ನಾನು ಅವಕಾಶವನ್ನು ಕೇಳ್ತಾ ಇದೀನಿ ನನ್ನ ನೋವನ್ನ ಗೋಕರ್ಣದ ಬಗ್ಗೆ ಹಾಗೂ ನಮ್ಮ ಭಟ್ಕಾಳ್ ತಾಲೂಕ್ ಮುರುಡೇಶ್ವರ ಬಗ್ಗೆ ತಾವೆಲ್ಲ ಅವಳು ಚರ್ಚೆ ಮಾಡ್ತಾ ಇದ್ರಿ ಅಲೋ ಜಗತ್ತು ಬನ್ನಿ ನಿಮ್ಮ ಮಕ್ಕಳ ನೀರಿಗಾಕಿ ಅನ್ನೋ ಪರಿಸ್ಥಿತಿಯಲ್ಲಿ ಮಹಪ್ರಭು ಪಾಟೀಲ್ ಇವತ್ತು ಕೇಳಲಿಕ್ಕೆ ಪ್ರಶ್ನೆ ಕೇಳಿ ಏನಂತ ಹೇಳಿ ಇವನ ನಿಮ್ಮ ಕಾಲೇಜಿನ ಅದಕ್ಕೆ ಸಂಬಂಧ ವಿಚಾರ ಸಪೋರ್ಟ್ ಆಗ ನೋಡಿ ಜೀರೋ ಅವರಿಗೆ ಸಂಬಂಧಪಟ್ಟಾಗಿ ಮಾತು ಮಾತಾಡಿ ಕೃಷ್ಣ ಸೀನಿಯರ್ ಮೆಂಬರ್ಸ್ ಅವರ ಫಸ್ಟ್ ಟೈಮ್ ನೀವು ಸೀನಿಯರ್ ಮೆಂಬರ್ಸ್ ಇದ್ದೀರಿ ನೀವು ಮಂಜುನಾಥ್ ಅವ್ರೆ ನಿಮ್ಮ ಸಮಸ್ಯೆ ಸ್ಪಷ್ಟತೆಯಲ್ಲಿ ಹೇಳಿ ನಿಮ್ಮ ಶಾಲೆ ಮಕ್ಕಳು ಗೋಕರ್ಣದ ಹೋಗಿ ತೀರಿ ಹೋಗಿದ್ದಾರೆ ಈ ರೀತಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಇದರ ಬಗ್ಗೆ ತೆಕ್ಕೊಳ್ಳಿ ಅದ್ರ ಮುಂಚೆ ಬೇರೆಲ್ಲ ಬಿಡಿ ಸಭಾಧ್ಯಕ್ಷ ನೆನೆಲ್ಲ ಮೊನ್ನೆ ಸುಮಾರು ಏಳು ಜನ ಮಕ್ಕಳು ನೀರ್ ಪಾಲಾಗಿದ್ದಾರೆ ಅದ್ರ ನಾಲ್ಕು ಜನ ಮಕ್ಕಳು ಸತ್ತೋಗಿ ಮೂರು ಜನ ಮಕ್ಕಳು ಚಿಂತಾಜನಕವಾಗಿ ಸೇರ್ಕೊಂಡಿದ್ದಾರೆ ಎಲ್ಲಿ ನೀರ್ ಪಾಲ್ ಆದ್ರು ಮುರುಡೇಶ್ವರದಲ್ಲಿ ಮುರುಡೇಶ್ವರದಲ್ಲಿ ನನ್ನ ಸ್ಥಳಕ್ಕೆ ಭೇಟಿ ಕೊಟ್ಟಕಾಳಿದ್ರು ಡಿ ಸಿ ಅವರಿದ್ರು ಎಸ್ ಪಿ ಅವರಿದ್ರು ಬಹುಶಃ ಐದು ಗಂಟೆ ಸಮಯದಲ್ಲಿ ಮಕ್ಕಳು ನೀರ್ಗೋದಾಗ ಅಲ್ಲಿ ವ್ಯವಸ್ಥೆ ನೋಡಿದಾಗ ಬಹುಶಃ ಒಂದು ಲೈಫ್ ಗಾರ್ಡ್ ಇರುವುದಿಲ್ಲ ಒಂದು ಸೆಕ್ಯೂರಿಟಿ ಗಾರ್ಡ್ ಇರುವುದಿಲ್ಲ ಮಕ್ಕಳು ನೀರ್ ಪಾಲಾಗಿದ್ದು ಕೇಳಿದಕ್ಕೆ ಇಡೀ ಟೀಚರ್ನ ಸಸ್ಪೆಂಡ್ ಮಾಡಿ ಅರೆಸ್ಟ್ ಮಾಡಿ ಮಕ್ಕಳೇ ಪೋಸ್ಟ್ ಮಾರ್ಟಮ್ ಮಾಡಿ ನಮ್ ಕೈ ಕೊಟ್ಟಿದ್ದಾರೆ ಸರ್ಕಾರ ಏನ್ ಮಾಡಿದ್ರೆ ಐದು ಲಕ್ಷ ರೂಪಾಯಿ ಮಕ್ಕಳು ಕೊಟ್ಟು ತಗೊಂಡು ಹೋಗಿ ಅಂತ ಹೇಳಿದರೆ ಇದು ನಮ್ಮ ಪದ್ಧತಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುರುಡೇಶ್ವರ ಇಡೀ ವಿಶ್ವವಾದ್ಯಂತ ವಿಖ್ಯಾತ ಇರ್ತಕ್ಕಂಥ ಸ್ಥಳದಲ್ಲಿ ಈ ತರ ಪ್ರವಾಸೋದ್ಯಮ ನೆಗ್ಲೆಕ್ಟ್ ಆದ್ರೆ ಮುಂಬರುವ ದಿನಲ್ಲಿ ಯಾವ ಮಕ್ಕಳನ್ನ ಕಳಿಸ್ಲಿಕ್ಕೆ ನಾವು ಇದ್ದೀವಿ ಸರ್ಕಾರ ಇಲ್ಲಿ ನೋಡಿ ಸರ್ ಇದು ಎಮರ್ಜೆನ್ಸಿ ವಿಚಾರ ವಿಚಾರವೇ ನನ್ನ ಹೋಗಿ ಕಾಲೇಜ್ ಐದು ಜನ ಸೀರಿ ಹೋಗಿದ್ದಾರೆ ಇರಲಿಲ್ಲ ಈ ಸಮಸ್ಯೆ ಸರ್ಕಾರ ಉತ್ತರ ಸ್ಪಷ್ಟದ ಉತ್ತರ ಬೇಕಂತ ಯಾರು ಉತ್ತರ ಮಾನ್ಯ ಸಭಾಧ್ಯಕ್ಷರೇ ಸರ್ಕಾರದ ಪರವಾಗಿ ಆಗಿರುವ ದುರ್ಘಟನೆಗೆ ನಾವು ವಿಷಾದವನ್ನು ವ್ಯಕ್ತಪಡಿಸುತ್ತೇವೆ ಹಾಗೂ ಮಾನ್ಯ ಶಾಸಕರು ಹೇಳಿರುವಂತಹದ್ದು ಮುಂಜಾಗ್ರತೆ ತಡೆಗಟ್ಟುವ ಕ್ರಮಗಳನ್ನ ಕೈಗೊಳ್ಳೋದರ ಕಡೆ ಗಮನ ಕೊಟ್ರೆ ಮುಂದೆ ಈ ರೀತಿ ಅನಾಹುತಗಳು ತಪ್ಪಬಹುದು ಅನ್ನೋದು ಮಾನ್ಯ ಶಾಸಕರ ಮುಖ್ಯವಾದಂತ ವಿಷಯ ಆಗಿದೆ ಇಲ್ಲಿ ಇಷ್ಟು ಹೆಚ್ಚು ಪ್ರವಾಸಿಗರು ಬರುವಂತ ಸ್ಥಳದಲ್ಲಿ ಇನ್ನೂ ಹೆಚ್ಚಿನ ಮುಂಜಾಗ್ರತೆ ಕ್ರಮ ಇರಬೇಕಾಗಿತ್ತು ತಡೆಗಟ್ಟುವ ಕ್ರಮ ಇರಬೇಕಾಗಿತ್ತು ಅಂತ ಹೇಳಿದರೆ ಪ್ರವಾಸಿಗರು ಇರುವಂತ ಪ್ರದೇಶದಲ್ಲಿ ಅವ್ರು ಹೇಳುವಂತಹ ನಿಜ ಇದೆ ಇದರ ಬಗ್ಗೆ ಸರ್ಕಾರ ಅವರಿಗೆ ನಾವು ಉತ್ತರವನ್ನು ಕೊಡ್ತೇವೆ ಇದನ್ನ ಅವರ ಸಲಹೆಯನ್ನು ಕೂಡ ನಾವು ಖಂಡಿತವಾಗಿ ಸ್ವೀಕಾರ ಮಾಡ್ತೇವೆ ಉತ್ತರವನ್ನು ಕೊಡ್ತೇವೆ ಶಿಕ್ಷಕರನ್ನು ಯಾಕೆ ಅರೆಸ್ಟ್ ಮಾಡಿದ್ರು ಈಗ ಮಾನ್ಯ ಮುಖ್ಯಮಂತ್ರಿಗಳದ್ದು ಆಗ್ಲಿ ಸರ್ಕಾರದ್ದು ಆಗ್ಲಿ ಏನು ಅಭಿಪ್ರಾಯ ಇದೆ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂತ ಯಾವುದೇ ವಿಷಯದಲ್ಲಿ ಜೀವ ಹಾನಿ ಆದಂತ ಸಂದರ್ಭದಲ್ಲಿ ಯಾರೂ ಜವಾಬ್ದಾರರು ಇಲ್ಲ ಅಂತ ಹೇಳಿದ್ರೆ ಹೇಗೆ ಇದು ಸಮರ್ಥಿಸ್ಕೊಳ್ಲಿಕ್ಕಾಗತ್ತೆ ನಮ್ಗೆ ನಾವೇ ಸರ್ಕಾರದಲ್ಲಿದ್ದು ಈಗ ಅವರು ಮುಂಜಾಗ್ರತೆ ಕ್ರಮ ಇವರ ಮೇಲೆ ಮೇಲು ಉಸ್ತುವಾರಿ ಮಾಡ್ಲಿಕ್ಕೆ ಏಳು ಶಿಕ್ಷಕರು ಇವರ ಜೊತೆ ಪ್ರವಾಸ ಮಾಡಿದ್ದು ಮಕ್ಕಳು ನೀರಿಗೆ ಇಳ್ದು ದೂರ ಸಾಗುವಾಗ ಮೇಲು ಉಸ್ತುವಾರಿ ಮಾಡುವಂತ ಅವ್ರು ಏನ್ ಮಾಡ್ತಾ ಇದ್ರು ಅವರ ನಿರ್ಲಕ್ಷ್ಯತನ ಮೇಲ್ನೋಟಕ್ಕೆ ಕಾಣ್ತಾ ಇದೆ ನಿಜವಾಗಿ ಏನಾಯ್ತು ಅಂತ ಘಟನೆ ನಾನು ವರದಿ ಇಲ್ಲ ಈಗ ಆದ್ರೆ ಮೇಲ್ನೋಟಕ್ಕೆ ಅವ್ರದ್ದು ಜವಾಬ್ದಾರಿ ಇರ್ಲಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ವಲ್ಲ ಅಧ್ಯಕ್ಷರೇ ಅಲ್ಲಿ ಪ್ರವಾಸ ಜಿಲ್ಲೆಯಲ್ಲಿ ಹಾಗಾಗಿ ಜಿಲ್ಲೆಯಲ್ಲಿ ಪ್ರವಾಸ ಅಲ್ಲಿ ಒಂದ್ ನಿಮಿಷ ಆ ಜಿಲ್ಲೆಯಲ್ಲಿ ಅಧಿಕಾರಿ ಇಲ್ಲ ರಕ್ಷಣೆಗಾರ ಹೇಳ್ಬೇಕು ಮಕ್ಳು ಹೋಗೋರ್ಗೆ ಎಲ್ಲಾ ಶಾಲೆಯಿಂದ ಮಕ್ಳು ಹೋಗ್ತಾರೆ ಎಲ್ಲ ಜಿಡಿ ಸ್ಟೇಟ್ ಇಂದೇ ರಕ್ಷಣೆ ಮಾಡಕ್ಕೆ ನಮ್ಮ ಪ್ರಶ್ನೆಗೆ ಇಷ್ಟೇ ಉತ್ತರ ಪ್ರಾಣ ಹಾನಿ ಆದಂತ ಸಂದರ್ಭದಲ್ಲಿ ನಾವು ಅದಕ್ಕೆ ಯಾರು ಜವಾಬ್ದಾರಿಲ್ಲ ಇಲ್ಲ ಅಂತೇಳಿ ಕೈ ಚೆಲ್ಲುವಂತ ಅದನ್ನ ನಮ್ಮ ಸರ್ಕಾರ ಒಪ್ಪೋದಿಲ್ಲ ಅಧ್ಯಕ್ಷರೇ ಅಂತ ಸಂದರ್ಭದಲ್ಲಿ ನಾವು ಕ್ರಮ ತೆಗೆದುಕೊಳ್ಬೇಕಾಗುತ್ತೆ ಅವರ ತಪ್ಪು ನೆಪ್ಪನ್ನ ತನಿಖೆ ಗೊತ್ತಾಗುತ್ತೆ ತನಿಖೆ ಆಧಾರದ ಮೇಲೆ ಮುಂದಿನ ಕ್ರಮ ಆಗುತ್ತೆ ಹಾಗೂ ಮಾನ್ಯ ಸದಸ್ಯರಿಗೆ ಸರ್ಕಾರದಿಂದ ಉತ್ತರವನ್ನು ನಾವು ಒದಗಿಸ್ಕೊಳ್ತೇವೆ